ಅಲ್ಲ ಅವರಿಗೆ ಯಾವ ಮಾಹಿತಿ ಇದೆಯೋ ಗೊತ್ತಿಲ್ಲ ಅವರು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಬದಲಾವಣೆ ಆಗುತ್ತೆ ಅನ್ನುವಂಥ ಮಾತನ್ನು ಆಡಿದ್ದಾರೆ ಅವ್ರಿಗೆ ಯಾವುದೋ ಮಾಹಿತಿ ಇರಬೇಕು ಹಿಂದೆ ಇದ್ದರೆ ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಸಚಿವರು ಆ ಮಾತನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ ಅದು ನೀವು ಅವರನ್ನೇ ಕೇಳಿದ್ರೆ ಉಗರವಾಗಿ ಹೇಳ್ತಾರೆ ನಮ್ಮ ನನ್ನ ಗಮನಕ್ಕೆ ಯಾವುದೂ ಇಲ್ಲ ನಮ್ಮ ಇಂಟೆಲಿಜೆನ್ಸ್ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಇದೆ ನನ್ನ ಹತ್ರ ಇಂಟೆಲಿಜೆನ್ಸ್ ಇಲ್ಲ ಆದರೂ ಕೂಡ ನನಗೆ ಯಾವುದು ಅಂಥ ವಿಚಾರಗಳು ಗೊತ್ತಿಲ್ಲ ಅವರು ಅವರವ್ರ ತಿಳಿದಾಗೆ ಅವ್ರಿಗೆ ಮಾಹಿತಿ ಏನಿದೆ ಗೊತ್ತಿಲ್ಲ ಅವರು ಹೇಳಿಕೆಗಳು ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ ನಂದು ಭೇಟಿ ಆಗ್ತಾನೇ ಇರ್ತೀನಪ್ಪ ಅದಕ್ಕೇನು ವಿಶೇಷತೆ ಏನಿದೆ ನಾನು ಪೊಲೀಸ್ ಇಲಾಖೆಯಲ್ಲಿ ಅನೇಕ ವಿಚಾರಗಳಿರುತ್ತೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂಥ ಅನೇಕ ವಿಚಾರಗಳಿರ್ತವೆ ಜೊತೆಗೆ ಇವತ್ತು ನಮ್ಮಲ್ಲಿ ಪೊಲೀಸ್ದು ಆ್ಯನ್ಯುವಲ್ ಕಾನ್ಫರೆನ್ಸ್ ಇದೆ ಅದ್ರ ಬಗ್ಗೆ ಒಂದಿಷ್ಟು ಬ್ರೀಫಿಂಗ್ ಕೂಡ ಮಾಡಬೇಕಿತ್ತು ಅದಕ್ಕೆ ಭೇಟಿ ಮಾಡಿದ್ದೀವಿ ನಾನು ದಿನನಿತ್ಯ ಮಾಡ್ತಾ ಇರ್ತೀನಿ ಮುಖ್ಯಮಂತ್ರಿಗಳಿಗೆ ಅನುಸಾರವಾಗಿ ನಾನು ಭೇಟಿ ಮಾಡ್ತಾನೆ ಇರ್ತೀನಿ ಯಾಕೆಂದ್ರೆ ಅನೇಕ ವಿಚಾರಗಳು ಅವ್ರ ಗಮನಕ್ಕೆ ತರಬೇಕಾಗ್ತದೆ ಅದರಿಂದ ವಿಶೇಷತೆ ಶಾಸಕರು ಇವಾಗ ಆರೋಪ ಅವರು ಏನಿಲ್ಲ ಯಾವ ಗ್ರಿಪ್ಪು ಕಳ್ಕೊಂಡಿಲ್ಲ ಏನು ಕಳ್ಕೊಂಡಿಲ್ಲ ಆಡಳಿತ ನಡೀತಾ ಇಲ್ವಾ ಟೀಕೆ ನೋಡಿ ಟೀಕೆ ಟಿಪ್ಪಣಿಗಳು ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೂ ಇಲ್ವಾ ಟೀಕೆಗಳು ಇರಲಿಲ್ಲ ವಿರೋಧ ಪಕ್ಷದವ್ರು ನಮ್ಮನ್ನು ಟೀಕೆ ಮಾಡ್ತಾ ಇರಲಿಲ್ಲ ಈಗಲೂ ಮಾಡ್ತಾಯಿದ್ದಾರೆ ಆದರೆ ಜಿಪ್ ಕಳ್ಕೊಂಡ್ಬಿಟ್ಟಿದ್ದಾರೆ ಅಂತಂದರೆ ಏನರ್ಥ ಆಡಳಿತ ನಡೀತಾ ಇಲ್ವಾ ರಾಜ್ಯದಲ್ಲಿ ಸಣ್ಣ ಪುಟ್ಟ ಘಟನೆಗಳು ಎಲ್ಲಾದರೂ ಲ್ಯಾಪ್ಸಸ್ ಇದ್ದರೆ ಅದನ್ನು ಸರಿಪಡ ಸರಿಪಡಿಸ್ತಾರೆ ಮುಖ್ಯಮಂತ್ರಿಗಳಿಗೆ ಇರ್ತಕ್ಕಂಥ ಅನುಭವ ಬಹುಶಃ ಯಾರಿಗೂ ಇಲ್ಲ ಅಷ್ಟು ಅನುಭವ ಅವರಿಗಿದೆ ಆಡಳಿತ ಮಾಡಿ ಅದರಿಂದ ಇವೆಲ್ಲ ಸ್ವಾಭಾವಿಕವಾಗಿ ಟೀಕೆ ಟಿಪ್ಪಣಿಗಳು ಅವೆಲ್ಲ ಬರ್ತಾ ಇರ್ತವೆ ಅದನ್ನೆಲ್ಲ ಮೀರಿ ಅವರು ಆಡಳಿತ ಮಾಡ್ತಾರೆ ಹದ್ಮೂರರ ಸಿದ್ದರಾಮಯ್ಯ ಹೀಗಿಲ್ಲ ಅಂತ ಪದೇ ಪದೇ ಉಚ್ಚಾರ ಮಾಡ್ತಿದ್ರು ಆಯ್ತಪ್ಪ ಒಂದ್ ನಾಲ್ಕೈದು ವರ್ಷ ಹೆಚ್ಚಾಗಿದೆ ವಯಸ್ಸು ಆಯ್ತಾ ಸ್ವಲ್ಪ ಸಾಫ್ಟ್ ಆಗಿ ಕಾಣಿಸ್ಬೋದು ನಿಮ್ಗೆ ಆದ್ರೆ ಅವ್ರೇನ್ ನನಗನ್ಸುತ್ತೆ ಅವ್ರೇನ್ ಸಾಫ್ಟ್ ಗಿಫ್ಟ್ ಏನಿಲ್ಲ ಪವರ್ ಸೆಂಟರ್ಗಳು ಜಾಸ್ತಿ ಆದಂಥ ಸರ್ ಸರ್ಕಾರ ಮತ್ತು ಪಕ್ಷದಲ್ಲಿ ಹಂಗಾಗಿ ಸಿ ಎಮ್ ಯಾವ ಪವರ್ ಸೆಂಟ್ರು ಇಲ್ಲ ಯಾವ ಪವರ್ ಸೆಂಟ್ರು ಇಲ್ಲ ಒಂದೇ ಪವರ್ ಸೆಂಟ್ರು ಒಂದೇ ಪವರ್ ಸೆಂಟರ್ ಇಲ್ಲ ಸಿ ಈಗ ಅಧ್ಯಕ್ಷರಿದ್ದಾರೆ ಪಕ್ಷ ನಡೆಸೋರು ಅವರು ಅವ್ರದ್ದು ಒಂದು ಪವರ್ ಸೆಂಟ್ರು ಅಂದರೆ ಪಕ್ಷ ನಡೆಸೋರು ಅವ್ರಿಗೆ ಇದೇ ಇರುತ್ತೆ ಅವರಿಗೆ ಪವರ್ ಸೆಂಟ್ರು ಆಡಳಿತ ನಡೆಸೋರಿಗೆ ಅದೇ ಒಂದು ಪವರ್ ಸೆಂಟ್ರು ಅದೆರಡೂ ಸಹ ಒಂದು ತಾಳ ಮೇಳ ಇರಬೇಕಲ್ವಾ ನೋಡ್ಕೊಂಡು ಹೋಗ್ತಾ ಇದ್ದೀನಿ ಯಾರು ಕಂಟ್ರೋಲ್ ಯಾರು ಇಲ್ಲ ನಮ್ಮ ಹೈಕಮಾಂಡ್ ಇದೆ ಅಲ್ಲದಕ್ಕಿಂತ ಮೀರಿ ನಮ್ಮಲ್ಲ ಹೈಕಮಾಂಡ್ ಇದೆಯಲ್ಲ ಅದನ್ನು ನೀವು ಒಂದು ಪವರ್ ಸೆಂಟರ್ ಅಂದ್ಬಿಟ್ಟು ಏನು ಆ ಥರ ಏನಿದೆ ಸುರ್ಜೇವಾಲಾ ತಿಂಗಳಿಗೊಂದು ಸಾರಿ ಬರ್ತಕ್ಕಂಥ ಪದ್ಧತಿ ಇದೆ ಒಂದೊಂದು ಸಾರಿ ಸ್ವಲ್ಪ ಲೇಟಾಗಿ ಬರ್ತಾರೆ ಒಂದೊಂದು ಸಾರಿ ಎರಡೆರಡು ಸಾರಿ ಬರ್ತಾರೆ ಇದಕ್ಕೇನು ಹೇಳ್ತೀರಾ ಅವ್ರು ಇನ್ಚಾರ್ಜ್ ಜನರಲ್ ಸೆಕ್ರೆಟ್ರಿ ಕಂಟ್ರಿ ಬರಲೇಬೇಕು ಬರ್ತಾ ಇರ್ತಾರೆ ಅದಕ್ಕೇನು ನಾವು ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡೋದಿಲ್ಲ ಅವರು ಪ್ರತಿ ತಿಂಗಳಿಗೊಂದು ಸಾರಿ ಬರ್ತಾರೆ ಪಕ್ಷದ ವಿಚಾರದಲ್ಲಿ ಅನೇಕ ಸಲಹೆ ಸೂಚನೆ ಕೊಡ್ತಾರೆ ಆಡಳಿತ ಹೇಗೆ ಇದೆ ಅಂತ ಹಿಂದಿನಿಂದ ಗಮನಿಸ್ತಾರೆ ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ಅದನ್ನು ಸೂಕ್ಷ್ಮವಾಗಿ ಯಾರಿಗೆ ಹೇಳಬೇಕೋ ಹೇಳಿ ಹೋಗ್ತಾರೆ ಏನು ಬದಲಾವಣೆ ಅಂತ ಹೇಳಿದ್ರು ನನಗೆ ತಿಳಿದಿರೋ ಹಾಗೆ ಯಾವ ಬದಲಾವಣೆಯೂ ಇಲ್ಲ ಯಾವ ಬದಲಾವಣೆನೂ ಇಲ್ಲ ಆಡಳಿತ ಈಗ ನಾವು ಇನ್ನೂ ತ್ವರಿತವಾಗಿ ಆಡಳಿತ ಮಾಡಬೇಕು ಅದನ್ನು ಮಾಡ್ತೀವಿ ಸ್ಪೀಡ್ ಜಾಸ್ತಿ ಮಾಡಬೇಕು ಅಂತಾರಲ್ಲ ಮಧ್ಯೆ ಈಗ ನಾವು ಎರಡೂವರೆ ವರ್ಷ ಹತ್ರ ಬರ್ತಾ ಇದೀವಿ ಸ್ವಲ್ಪ ಆಕ್ಸೆಲರೇಟರ್ ಒತ್ತಬೇಕು ಅಂತ ಅದಾದರೆ ಸರಿಯಲ್ಲ ಅದೇ ಅಪ್ಪ ಯಾವ ನನಗೆ ಹಾಗೆ ನನಗೆ ನನಗೆ ಗೊತ್ತಿರೋದು ನನಗೆ ಗೊತ್ತಿಲ್ಲದೆ ಇರೋದು ನನಗೆ ಹೇಳೋಕ್ಕಾಗತ್ತಾ ನನಗೆ ಗೊತ್ತಿರೋ ಹಾಗೆ ಯಾವ ಬದಲಾವಣೆ ಮುಂದೆ ಈಗ ಅವ್ರು ಹೇಳಿದ್ದಾರೆ ಮುಂದೆ ಏನಾಗ್ಬೋದು ಮುಂದಿಂದ ಯಾರಿಗೂ ಹೇಳಕ್ಕಾಗುತ್ತ ಬಹುಶಃ ನಾನು ಹೇಳೋಕ್ಕಾಗತ್ತಾ ರೆಕಮೆಂಡ್ ಏನು ತೀರ್ಮಾನ ಮಾಡ್ತಾರೆ ಥ್ಯಾಂಕ್ ಯು